ಬಿಗ್ ಡೇ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಕಾರಣ, ಈ ರೆಗ್ಯುಲರ್ ಜಾಮೀನೇನು ಹೈಕೋರ್ಟ್ ನಿಂದ ಮಂಜೂರಾಗಿದೆ, ಬಟ್ ಅದನ್ನ ರದ್ದು ಕೋರಿ ಸಲ್ಲಿಕೆ ಆಗಿರುವಂತಹ ಅರ್ಜಿ ಸುಪ್ರೀಂ ಕೋರ್ಟ್ ನಲ್ಲಿ. ಆ ಅರ್ಜಿಯ ವಿಚಾರಣೆ ಇವತ್ತು ಸುಪ್ರೀಂ ಕೋರ್ಟ್ ನಲ್ಲಿ ಆಗೋದ್ರಿಂದ ವಿದೇಶದಲ್ಲಿರುವಂತಹ ನಟ ದರ್ಶನ್ ಸೇರಿದಂತೆ 7 ಜನ ಆರೋಪಿಗಳಿಗೂ ಕೂಡ ಢವಢವ ಶುರುವಾಗಿದೆ. ಜಾಮೀನು ರದ್ದು ಕೋರಿ ಮೇಲ್ಮನವಿ ಸಲ್ಲಿಕೆ ಆಗಿತ್ತು ರಾಜ್ಯ ಸರ್ಕಾರದ ಕಡೆಯಿಂದ, ಇನ್ಫ್ಯಾಕ್ಟ್ ಗೃಹ ಇಲಾಖೆಯ ಕಡೆಯಿಂದ. ದರ್ಶನ್ ಮತ್ತು pavithra gowda ಸೇರಿ 7 ಜನ ಆರೋಪಿಗಳ ಜಾಮೀನು ರದ್ದಾಗಬೇಕು ಅಂತ ಕೋರಿ ಅದಕ್ಕೆ ಹಲವು ಕಾರಣಗಳನ್ನ ಕೂಡ ನೀಡಿ ಸ್ಪೆಷಲ್ ಪಬ್ಲಿಕ್ ಪ್ರಾಸಿಕ್ಯೂಟರ್ ಒಂದು ಅರ್ಜಿಯನ್ನ ಸುಪ್ರೀಂ ಕೋರ್ಟ್ಗೆ ಸಲ್ಲಿಕೆ ಮಾಡಿದ್ರು. ಅದರ ಅರ್ಜಿಯ ವಿಚಾರಣೆ ಇವತ್ತು ಸುಪ್ರೀಂ ಕೋರ್ಟ್ನಲ್ಲಿ ಆಗತ್ತೆ ಅನ್ನೋದು ಸದ್ಯ ದರ್ಶನ್ ಸೇರಿದಂತೆ pavithra gowda ಸೇರಿದಂತೆ ಸಹಜವಾಗಿ ದೊಡ್ಡ ಮಟ್ಟದ ಕುತೂಹಲ, ಅವರ ಭವಿಷ್ಯ ಏನಾಗಬಹುದು ಅಂತ. ಗಮನಿಸಬೇಕಾಗಿರುವಂತಹ ವಿಚಾರ, ನಟ ದರ್ಶನ್ ಮತ್ತು pavithra gowda ಆರಾಮಾಗಿದ್ದಾರಪ್ಪ ರೆಗ್ಯುಲರ್ ಬೇಲ್ ಪಡ್ಕೊಂಡು. ದರ್ಶನ್ ಅವರಂತೂ ಬಿಡಿ, ವಿದೇಶಗಳನ್ನ ಸುತ್ತಾಡ್ತಿದ್ದಾರೆ, ಡೆವಿಲ್ ಸಿನಿಮಾ ಶೂಟಿಂಗ್ ನಲ್ಲಿ ಅವರು ಭಾಗಿಯಾಗ್ತಿದ್ದಾರೆ. ಕಾರಣ, ಕೋರ್ಟ್ನಿಂದ ಎಲ್ಲದಕ್ಕೂ ಕೂಡ ವಿನಾಯಿತಿ ಪಡ್ಕೊಂಡಾಗಿದೆ. ಹಾಗಾಗಿ ಆರಾಮಾಗಿದ್ದಂತಹ ಈ ಆರೋಪಿಗಳಿಗೆ ಇವತ್ತಿನ ಮಟ್ಟಿಗಂತೂ ಟೆನ್ಷನ್ ಇದೆ. ಕಾರಣ, ಸುಪ್ರೀಂ ಕೋರ್ಟ್ನಲ್ಲಿ ಏನಾಗಬಹುದು ಅಂತ. ಜಾಮೀನು ರದ್ದಾದ್ರೆ ಮತ್ತೆ ಸಂಕಷ್ಟ, ಜಾಮೀನು ರದ್ದಾಗದೆ ಹೈಕೋರ್ಟ್ ಕೊಟ್ಟಿರುವಂತಹ ಆದೇಶವನ್ನ ಸುಪ್ರೀಂ ಕೋರ್ಟ್ ಏನಾದ್ರೂ ಎತ್ತಿ ಹಿಡಿದ್ರೆ ಅಲ್ಲಿಗೆ ಒನ್ಸ್ ಅಗೇನ್ ಮತ್ತೆ ದೊಡ್ಡ ರಿಲೀಫ್ ಅಂತೂ ಆರೋಪಿಗಳಿಗೆ ಇದ್ದೇ ಇರುತ್ತೆ. ಹಾಗಾಗಿ ಇವತ್ತು ಸುಪ್ರೀಂ ಕೋರ್ಟ್ ನಲ್ಲಿ ಆಗುವಂತಹ ಬೆಳವಣಿಗೆ ದೊಡ್ಡ ಮಟ್ಟದ ಕುತೂಹಲವನ್ನ ಕೆರಳಿಸ್ತಾ ಇದೆ. ಹಾಗಾಗಿ ವಿದೇಶದಲ್ಲಿದ್ರೂ ಕೂಡ ನಟ ದರ್ಶನ್ ಅವರ ಚಿತ್ತ ಇವತ್ತು ಸುಪ್ರೀಂ ಕೋರ್ಟ್ ಕಡೆಗೆ ಇದೆಯಂತೆ, ಏನಾಗುತ್ತೆ ಅಂತ.